ಚುನಾವಣೆಯಲ್ಲಿ ಹೆಚ್ಚು ಸ್ಥಾನವನ್ನ ಗೆಲ್ಲೋದಕ್ಕೆ BJP ರಣತಂತ್ರವನ್ನ ರೂಪಿಸ್ತಾ ಇದೆ. BJP ವರಿಷ್ಠರಿಂದಲೇ ಗೆಲುವಿಗೆ ರಣತಂತ್ರ ರೂಪಿಸಲಾಗಿದೆ. ಅದನ್ನ ಅಗರ್ವಾಲ್ ಮೂಲಕ ಉಸ್ತುವಾರಿಗಳಿಗೆ ನಿರ್ದೇಶನ ಕೊಡಿಸಲಾಗಿದೆ. ಯಾವ ರೀತಿ ರಣತಂತ್ರಗಳು ಅಂದ್ರೆ ಪ್ರತಿದಿನ ರಿಪೋರ್ಟ್ ಸಂಗ್ರಹ ಮಾಡಬೇಕು, ಅದನ್ನ ವರದಿ ರೂಪದಲ್ಲಿ ಕೊಡಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಕೆಲವೊಂದು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳಿಗೆ ಬಿಜೆಪಿಯವರೇ ಒಳೇಟು ಕೊಡುವಂತ ಆತಂಕವೂ ಇದೆ. ಸೊ ಅಗರ್ವಾಲ್ ಮೂಲಕ ವರದಿ ಪಡೆದು ವರಿಷ್ಠರು ಅಂತಹ ಕ್ಷೇತ್ರಗಳಲ್ಲೂ ಕೂಡ ರಣತಂತ್ರವನ್ನ ರೂಪಿಸ್ತಾರೆ. ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲೋದಕ್ಕೆ BJP ಈಗ ರಣತಂತ್ರವನ್ನ ರೂಪಿಸಿದೆ. ಅಗರ್ವಾಲ್ ಮೂಲಕ ಉಸ್ತುವಾರಿಗಳಿಗೆ ಈಗ ಹೊಸ ರೀತಿ ಟಾಸ್ಕ್ ಅನ್ನ ನೀಡಲಾಗ್ತಾ ಇದೆ. ಪ್ರತಿದಿನ ರಿಪೋರ್ಟ್ ಅಲ್ಲಿ ನೋಡ್ಬೇಕು, ಆ ವರದಿಯನ್ನ ಕೊಡ್ಬೇಕಾಗತ್ತೆ. ಇನ್ ಕೆಲವೊಂದು ಕ್ಷೇತ್ರಗಳಲ್ಲಿ ಬಿಜೆಪಿಯಲ್ಲಿ ಅವ್ರ ಪಕ್ಷದ ಅಭ್ಯರ್ಥಿಗಳನ್ನ ಅವ್ರ ಪಕ್ಷದ ನಾಯಕರೇ ಸೋಲಿಸುವಂತ ಒಳೇಟಿನ ಒಂದು ಆತಂಕ ಇದೆಯಲ್ಲ, ಅಂತ ಕಡೆನೂ ಕೂಡ ಹೈಕಮಾಂಡ್ ನಾಯಕರು ಈಗ ಎಚ್ಚೆತ್ಕೊಂಡಿದ್ದಾರೆ. ಅಗರ್ವಾಲ್ ಮೂಲಕ ಉಸ್ತುವಾರಿಗಳಿಗೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಸಂಗಣ್ಣ ಕರಡಿ ಅವರು ನಿನ್ನೆ ತಾನೇ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಜಾಯಿನ್ ಆದ್ರು. ಈಗ ಅವರು ಒಳೇಟು ಕೊಡುವಂತ ಚಾನ್ಸಸ್ ಇರುತ್ತೆ. ಆ ರೀತಿ ಆಗಬಾರ್ದು ಅಂತ ಹೇಳಿ ಜನಾರ್ದನ್ ರೆಡ್ಡಿ ಅವರಿಗೆ ವಿಶೇಷ ರೀತಿಯಲ್ಲಿ ಕೊಪ್ಪಳ, ಬಳ್ಳಾರಿ ಭಾಗದ ಒಂದು ಹೊಣೆಗಾರಿಕೆಯನ್ನ ನೀಡಲಾಗಿದೆ. ಬಟ್ ಅಂತ ಕ್ಷೇತ್ರ ಈಗ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಬೀದರ್ನಲ್ಲೂ ಕೂಡ ಖೂಬಾ ಪರ ಪ್ರಚಾರಕ್ಕೆ ಪ್ರಭು ಚೌಹಾಣ್ ಇಳ್ದಿಲ್ಲ, ಅಂತ ಕ್ಷೇತ್ರದಲ್ಲೂ ಕೂಡ ಒಂದು ಆತಂಕ ಇದೆ. ಹೀಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ ಒಳೇಟಿನ ಆತಂಕ ಇದೆಯಲ್ಲ, ಅಲ್ಲೆಲ್ಲ ಈಗ ಹೈಕಮಾಂಡ್ ಸ್ವಲ್ಪ ಅಲರ್ಟ್ ಆಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಕೃಷ್ಣ. ಕೃಷ್ಣ, ಒಂದ್ ಕಡೆ ಅತಿ ಹೆಚ್ಚು ಸ್ಥಾನ ಗೆಲ್ಲೋದಕ್ಕೆ ರಣತಂತ್ರಗಳು, ಮತ್ತೊಂದ್ ಕಡೆ ಅಭ್ಯರ್ಥಿಗಳನ್ನ ಅವ್ರದೇ ಪಕ್ಷದ ನಾಯಕರು ಸೋಲಿಸುವಂತ ಆತಂಕ. ಹಾಗಾಗಿ ಯಾವ ರೀತಿಯಾಗಿ ಹೊಸ ರೀತಿ ಸ್ಟ್ರಾಟಜಿಯನ್ನ ನಾಯಕರು ಮಾಡಿದ್ದಾರೆ, ಏನೆಲ್ಲ ಡೈರೆಕ್ಷನ್ಸ್ ಅಗರ್ವಾಲ್ ಅವರಿಗೆ ಕೊಟ್ಟಿದ್ದಾರೆ?
ಶರ್ಮಿತಾ, ಬಿಜೆಪಿಗಿರುವಂತಹ ಸವಾಲೇನೆ ಸ್ವಪಕ್ಷದವರಿಂದ ಸೋಲು ಅನ್ನುವಂಥದ್ದು. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ಒಂದು ವಿಚಾರವನ್ನ ಹೈಕಮಾಂಡ್ ನಾಯಕರು ಮನಗಂಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣೆಯಲ್ಲಿ ಆ ರೀತಿ ಆಗಬಾರ್ದು ಅನ್ನುವಂಥದ್ದು ನಿಟ್ಟಿನಲ್ಲಿ ಪ್ರತಿದಿನದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿಶೇಷವಾಗಿ ಹೈಕಮಾಂಡ್ ನಾಯಕರು ಗಮನವನ್ನು ಇಟ್ಟಿರುವಂತದ್ದು. ಈಗಾಗಲೇ ರಾಜ್ಯ BJP ಉಸ್ತುವಾರಿ ಆಗಿರತಕ್ಕಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಖುದ್ದು ಆಯಾಯ ಕ್ಷೇತ್ರಗಳ ಬಗ್ಗೆ ರಿಪೋರ್ಟ್ ಅನ್ನು ಸಂಗ್ರಹವನ್ನ ಮಾಡೋದ್ರ ಮುಖಾಂತರವಾಗಿ ಅದನ್ನ ಹೈಕಮಾಂಡ್ ನಾಯಕರಿಗೆ ಸಲ್ಲಿಕೆ ಮಾಡುವಂತ ನಿಟ್ಟಲ್ಲೂ ಕೂಡ ಮುಂದಾಗಿರುವಂತದ್ದು. ಮತ್ತೆ ಆ ಒಂದು ಹೈಕಮಾಂಡ್ ಸಲ್ಲಿಕೆ ಮಾಡದಂತ ವರದಿ ಆಧಾರದ ಮೇಲೆ ಯಾವ ರೀತಿಯಾಗಿ ಕಾರ್ಯತಂತ್ರವನ್ನು ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಕೊಡ್ತಾ ಇರುವಂತದ್ದು. ಈಗಾಗಲೇ ಕೊಪ್ಪಳ ಕೊಪ್ಪಳ ಭಾಗದಲ್ಲೂ ಕೂಡ ಸಂಗಣ್ಣ ಕರಡಿ ಅವರು ಅಷ್ಟು ಹೇಳಿದ್ರು ಕೂಡ ಇಲ್ಲೊಂದ್ ಕಡೆ ಈಗಾಗಲೇ BJP ತೊರೆದು ಕಾಂಗ್ರೆಸ್ ಸೇರಿರುವಂತದ್ದು, ಮತ್ತೆ ಬೀದರ್ನಲ್ಲೂ ಕೂಡ ಇಲ್ಲೊಂದ್ ಕಡೆ ಭಗವಂತ ಖೂಬಾ ಅವರು ಇನ್ನೂ ಕೂಡ ಎಲ್ಲೂ ಕೂಡ ಕಾಣಿಸ್ಕೊಳ್ಳದಿರುವಂತದ್ದು, ಮತ್ತೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಎಲ್ಲರೂ ಕೂಡ ಸಂಪೂರ್ಣವಾಗಿ BJP ಅಭ್ಯರ್ಥಿ ಪರವಾಗಿ ಕೆಲಸವನ್ನ ಮಾಡದೇ ಇರುವಂತದ್ದು. ಅದ್ರ ಜೊತೆಗೆ ದಾವಣಗೆರೆ ಆಗಿರ್ಬೋದು ಮತ್ತೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಒಂದು ರೀತಿ ಬೇರೆ ಬೇರೆ ನಾಯಕರು ಸಪೋರ್ಟ್ ಅನ್ನ ಮಾಡದೇ ಇರುವಂತದ್ದು. ಹೀಗೆ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲೂ ಒಂದು ರೀತಿ ಬಿಜೆಪಿಗೆ ದೊಡ್ಡ ಮಟ್ಟದ ಸವಾಲಾಗಿರುವಂತದ್ದು. ಆ ಒಂದು ಕ್ಷೇತ್ರಗಳ ಮೇಲೆ ವಿಶೇಷವಾದಂತಹ ಕಣ್ಣನ್ನು ಇಡೋದ್ರ ಮುಖಾಂತರವಾಗಿ ಅತೃಪ್ತರಿಂದ ಯಾವುದೇ ಕಾರಣಕ್ಕೂ ಕೂಡ ಹಿನ್ನಡೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಖುದ್ದು ಒಂದ್ ರೀತಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಮುಖಾಂತರವಾಗಿ ಸಂಬಂಧಪಟ್ಟಂತ ಉಸ್ತುವಾರಿಗೆ ಸೂಚನೆಯನ್ನು ಕೊಡ್ತಿರುವಂತದ್ದು.
Okay,
ಆ ಮುಖಾಂತರವಾಗಿ ಯಾವುದೇ ಕಾರಣಕ್ಕೂ ಕೂಡ ಹಿನ್ನಡೆ ಆಗದಿರುವಂತಹ ನಿಟ್ಟಿನಲ್ಲಿ ಎಚ್ಚರಿಕೆಯಾದಂತಹ ತಂತ್ರಗಾರಿಕೆಯನ್ನ ಮಾಡುವಂತದ್ದು, ಮತ್ತೆ ಆ ಒಂದು ಕ್ಷೇತ್ರಗಳಲ್ಲಿ ಶತಾಯಗತವಾಗಿ ಗೆಲ್ಲುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಪ್ರತಿದಿನನೂ ಕೂಡ ರಿಪೋರ್ಟ್ ಆಧಾರದ ಮೇಲೆ ನಿರ್ದೇಶನವನ್ನ ಕೊಡ್ತಾ ಇರುವಂತದ್ದು. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ BJP ಗೆಲುವನ್ನ ಸಾಧಿಸಲಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಈ ಬಾರಿ ನಾವು ಗೆಲ್ಲಲಿದ್ದೀವಿ ಅಂತ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. BJP ಚುನಾವಣಾ ಉಸ್ತುವಾರಿ ಹಣಬಲದ ಮಧ್ಯೆಯೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ನಾವು ಗೆಲ್ತೀವಿ, BJPಯವರು ಹಣಬಲದಿಂದ ಕಾಂಗ್ರೆಸ್ ಚುನಾವಣೆಯನ್ನ ಎದುರಿಸ್ತಾ ಇದೆ ಅಂತೇಳಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಆರೋಪವನ್ನ ಮಾಡಿದ್ದಾರೆ ಕಾಂಗ್ರೆಸ್ ಮೇಲೆ.
कर्नाटक की सारी अट्ठाईस में से अट्ठाईस, ऑल अट्ठाईस सीट्स ये भाजपा की झोली में आ जाएंगी। एक सीट दो हज़ार उन्नीस में कांग्रेस को मिली थी बेंगलोर रूरल की, पैसे के बल पर। आज हम उस सीट को भी बहुत अच्छे वोटों से जीतने जा रहे हैं, बावजूद इसके कि उसमें पैसे का खेल शुरू हो चुका है। बड़े बड़े प्रेशर कुकर और न जाने क्या क्या लाखों की संख्या में बांटे जा रहे हैं, लेकिन हम ऐतिहासिक मतों से बेंगलोर रूरल को भी जीतने जा रहे हैं।
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.